ಕೋಡೇಗಂಡ್ಲು ರಸ್ತೆಗೆ ಸುಮಾರು ಎರಡು ದಶಕಗಳಿಂದ ಡಾಂಬರೀಕರಣ ಮಾಡಿಸಿಲ್ಲ. ಹದಗೆಟ್ಟು ವಾಹನ ಸವಾರರು ಪರದಾಟ ನಡೆಸುವ ದುಸ್ಥಿತಿ ಎದುರಾಗುತ್ತಿದ್ದರೂ ಸಹ ಜನಪ್ರತಿನಿಧಿಗಳು ಇತ್ತ ತಿರುಗಿ ನೋಡುತ್ತಿಲ್ಲ ಎಂದು ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿರುವ ಘಟನೆ ನಡೆದಿದೆ. ಹಾಗಾದರೆ ಜನಪ್ರತಿನಿಧಿಗಳು ರಸ್ತೆಗೆ ಡಾಂಬರೀಕರಣ ಮಾಡಿಸದೆ ನಿರ್ಲಕ್ಷ್ಯ ತೋರಿಸಿದ್ದಾದರೂ ಯಾಕೆ? ಉಸ್ತುವಾರಿ ಸಚಿವರೇ ಅಥವಾ ಈ ಭಾಗದ ಎಂ ಎಲ್ ಎ ಆಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಅವರೇ, ಈ ಭಾಗದ ಜನರ ಗೋಳು ಸ್ವಲ್ಪ ಕೇಳಿ. ಚಿಂತಾಮಣಿ ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಲಕಲನೇರ್ಪು ಹೋಬಳಿಯ ಚೆಲ್ಲೂರು ಮುಖ್ಯ ರಸ್ತೆಯಿಂದ ಕೊಮ್ಮೆಪಲ್ಲಿ ಕ್ರಾಸ್ನಿಂದ ಹಿಡಿದು ಕೋಡೆಗಂಡ್ಲು ಮಾರ್ಗವಾಗಿ ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಸಹ ರಸ್ತೆ ತೀರಾ ಹದಗೆಟ್ಟಿದ್ದು ವಾಹನ ಸವಾರರು ಓಡಾಡಲು ಸಹ ಪರದಾಡುವ ದುಸ್ಥಿತಿ ಎದುರಾಗಿದೆ ಎಂದು ಸಾರ್ವಜನಿಕರು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇಷ್ಟಕ್ಕೂ ವೀಕ್ಷಕರೇ, ನೀವೇ ಒಮ್ಮೆ ಈ ರಸ್ತೆಯ ಪರಿಸ್ಥಿತಿಯ ಬಗ್ಗೆ ನೀವು ಕಾಣಬಹುದಾಗಿದೆ. ಸಣ್ಣ ಜಲ್ಲಿ ಕಲ್ಲುಗಳಿಂದ ರಸ್ತೆಯ ಉದ್ದಕ್ಕೂ ಇದೇ ರೀತಿಯಾಗಿರ್ತಕ್ಕಂಥ ನಾವು ಕಲ್ಲುಗಳನ್ನು ನೋಡಬಹುದಾಗಿದೆ ಮತ್ತು ಗುಣಿಗಳು ಸಹ ಬಹಳಷ್ಟು ಆಳವಾಗಿ ಬಿದ್ದಿರ್ತಕ್ಕಂಥದ್ದು. ದ್ವಿಚಕ್ರ ವಾಹನ ಹಾಗೂ ದ್ವಿಚ ತ್ರಿಚಕ್ರ ವಾಹನ ಸವಾರರು ಸಹ ಮೂರು ಕಿಲೋಮೀಟರ್ ಐದು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಸಹ ಈ ಒಂದು ಚಲಾಯಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ದುಸ್ಥಿತಿ ಎದುರಾಗಿರ್ತಕ್ಕಂಥದ್ದು ಕಂಡ್ರೆ ಸುಮಾರು ನಲವತ್ತೈದು ನಿಮಿಷಗಳು ಹಿಡಿತದೆ ಅಂತಕ್ಕಂಥದ್ದು ಈ ಭಾಗದ ಜನರು ಹೇಳ್ತಾ ಇರ್ತಕ್ಕಂಥ ಒಂದು ಆರೋಪವಾಗಿದೆ. ಇನ್ನು ಇದೇ ರಸ್ತೆಯಲ್ಲಿ ಗರ್ಭಿಣಿ ಸ್ತ್ರೀಯರು ಅಥವಾ ರೋಗಿಗಳು ಚಿಂತಾಮಣಿಗೆ ಬರಬೇಕಂತಂದ್ರೆ ಬಹಳ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ಹಾಗೂ ಸುಮಾರು ಎರಡು ಮೂರು ರೋಗಿಗಳು ಸಹ ಇಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಘಟನೆಗಳು ಸಹ ಈ ಒಂದು ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ ಈ ಒಂದು ರಸ್ತೆಯಲ್ಲಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ. ಹಾಗಾಗಿ ಜನಪ್ರತಿನಿಧಿಗಳು ಓಟು ಕೇಳೋಕೆ ಬಂದಾಗ ಚಿಲಕಲನೇರ್ಪು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅಭಿವೃದ್ಧಿ ಮಾಡಿಯೇ ಬಿಡ್ತೇವೆ ಎಂಬತಕ್ಕಂಥ ರೀತಿಯಲ್ಲಿ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಗೆದ್ದು ಹೋದ ಮೇಲೆ ಈತ ತಿರುಗಿಯೂ ನೋಡುತ್ತಿಲ್ಲ ಎಂದು ಈ ಒಂದು ಭಾಗದ ಸಾರ್ವಜನಿಕರು ಮತ್ತು ಇಲ್ಲಿನ ವಾಹನ ಸವಾರರು ಸಹ ತಮ್ಮ ಆರೋಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಚಿಲಕಲನೇರ್ಪು ಹೋಬಳಿಗೆ ವಿಂಗಡಣೆಯಾದ ಸಂದರ್ಭದಿಂದಲೂ ಸಹ ಅಭಿವೃದ್ಧಿ ಅಂತಕ್ಕಂಥದ್ದೇ ಈ ಭಾಗದಲ್ಲಿ ಮರೀಚಿಕೆಯಾಗಿದೆ. ಸುಳ್ಳು ಉಡಾಫೆ ಉತ್ತರಗಳನ್ನು ಮತದಾರರಿಗೆ ನೀಡುವುದರ ಮೂಲಕ ಯಾವ ರೀತಿ ಇವರು ಸಮಂಜಸವಾಗಿ ಸಾರ್ವಜನಿಕರಿಗೆ ಉತ್ತರ ನೀಡ್ತಾರೆ ಅಂತಂದ್ರೆ, ಇನ್ನೇನು ಗೆದ್ದ ತಕ್ಷಣ ಕೆಲಸ ಮಾಡಿಯೇ ತೀರ್ತೀವಿ ಎನ್ನುವ ಒಂದು ಭರವಸೆಗಳನ್ನು ಕೇವಲ ಮಾತಿನಲ್ಲಿ ಮಾತ್ರ ನೀಡ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ತಮ್ಮ ಮಾತುಗಳಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಸಮಯಕ್ಕೆ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಈ ರಸ್ತೆಯಲ್ಲಿ ಸಹ ಯಾವುದೇ ರೀತಿ ಬಸ್ ಸೌಕರ್ಯವೂ ಸಹ ಇಲ್ದಿರತಕ್ಕಂಥ ಒಂದು ಸನ್ನಿವೇಶವನ್ನು ಕಾಣಬಹುದಾಗಿದೆ. ಯಾಕೆಂತಂದ್ರೆ ವಿದ್ಯಾರ್ಥಿಗಳಿಗೆ ಮತ್ತು ಈ ಭಾಗದಿಂದ ಹೋಗ್ತಕ್ಕಂಥ ಯಥೇಚ್ಛವಾಗಿ ಈ ಭಾಗದಲ್ಲಿ ಎಸ್ ಸಿ ಎಸ್ ಟಿ ಹಿಂದುಳಿದ ಸಮುದಾಯದವರೇ ಜಾಸ್ತಿ ಇರ್ತಕ್ಕಂಥದ್ದು. ಅಂತಹ ಜನರಿಗೆ ಇಲ್ಲಿ ಬಸ್ ಸೌಕರ್ಯ ಇಲ್ದಿರತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ ಹೇಳ್ಬಹುದಾಗಿದೆ. ಈ ಒಂದು ಪರಿಸ್ಥಿತಿಯಲ್ಲಿ ತುಂಬಾನೇ ಕಷ್ಟದಿಂದ ಜೀವನ ಸಾಗಿಸ್ತಾ ಇದ್ದಾರೆ ಈ ಭಾಗದ ಜನ. ಇಲ್ಲಿ ಎಲ್ಲಿ ನೋಡಿದ್ರು ಸಹ ಗುಣಿಗಳು, ಆ ಗುಣಿಗಳಲ್ಲಿ ಯಾವ ರೀತಿ ದ್ವಿಚಕ್ರ ಅಥವಾ ತ್ರಿಚಕ್ರ ವಾಹನಗಳು ಹೋಗ್ಬೇಕಂತಕ್ಕಂಥದಂತನ ತುಂಬಾ ಒಂದು ವಿಷಾದವನ್ನು ಸಹ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರಸ್ತುತ ಈ ಭಾಗದ ಜನತೆ ಹೇಳ್ತಕ್ಕಂಥದ್ದು ಏನಂತಂದರೆ, ಒಂದು ವೇಳೆ ಸರ್ಕಾರಿ ಅಧಿಕಾರಿಗಳಾಗಲಿ ಅಥವಾ ಗೆದ್ದು ಹೋದಂತಹ ಜನಪ್ರತಿನಿಧಿಗಳಾಗಲಿ ಈ ರಸ್ತೆಗೆ ಕೂಡಲೇ ರಸ್ತೆಗೆ ಡಾಂಬರೀಕರಣ ಮಾಡಲಿಲ್ಲ ಅಂತ ಪಕ್ಷದಲ್ಲಿ ನಾವು ಚೇಳೂರು ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಎಲ್ಲ ಸಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಬರುವವರೆಗೂ ಬಿಡುವುದಿಲ್ಲ ಎಂಬ ಮಾತಲ್ಲಿ ಸಹ ಇವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾಗಿ ಇನ್ನಾದರೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಅಥವಾ ಇಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಾಗಿರ್ಬೋದು ಇತ್ತ ಗಮನ ಹರಿಸಿ ಡಾಂಬರೀಕರಣ ಮಾಡ್ತಾರೋ ಇಲ್ವೋ ಕಾದು ನೋಡಬೇಕಾಗಿದೆ ಇರ್ತಕ್ಕಂಥದ್ದು.
ಸರ್ ಹೇಳಿ, ಎಷ್ಟು ವರ್ಷಗಳಿಂದ ಈ ರೋಡ್ ಸಮಸ್ಯೆ ಇದೆ? ಏನು ಸಮಸ್ಯೆ ಇದು? ಯಾಕೆ
ಹದಿನೈದು ಇಪ್ಪತ್ತೈದು ವರ್ಷದಿಂದ ರೋಡ್ ಸಮಸ್ಯೆ ಇದೆ. ಇನ್ನು ಯಾವಾಗಲೂ ಯಾರು ಗೆದ್ದರೂ ಮಾಡುವುದಿಲ್ಲ, ಯಾವ ಸರ್ಕಾರ ಬಂದರೂ ಮಾಡುವುದಿಲ್ಲ.
ಯಾವ ಸರ್ಕಾರ ಬಂದ್ರು ಹೇಳ್ತಾ
ವಿ ಮುನಿಯಪ್ಪ ಕಾಲದಿಂದ ಮಾಡಲಿಲ್ಲ, ಮಾಡ್ತಾಯಿಲ್ಲ.
ಹೇಳ್ತಾ ಇದೀವಿ, ಮಾಡ್ತಾ ಇಲ್ಲ ಸರ್.
ಇನ್ನು ರಾಜಣ್ಣ ಗೆದ್ದರು, ಅವರು ಮಾಡಿಲ್ಲ.
ಅವ್ರು ಮಾಡ್ತೀನಂದ್ರು ಮಾಡಿಲ್ಲ.
ಹಾಂ ಹಾಂ.
ಇದು ಸುಮಾರು ಹದಿನೈ ಹತ್ತು ಹದಿನೈದು ವರ್ಷದಿಂದ ರೋಡ್ ಯಾವುದು ಕಾಮಗಾರಿ ನಡೆದಿಲ್ಲ. ಯಾವ ಸರ್ಕಾರ ಬಂದರೂ, ಇಲ್ಲ ಕಾಂಗ್ರೆಸ್ಸು ಬಿ ಜೆ ಪಿ ಯಾವ್ದು ಬಂದ್ರೂ. ಅದಕ್ಕೆ ಇವಾಗ ಇರೋರು ರವಿಕುಮಾರ್ ಆಗಲಿ, ಅದು ಎಮ್ ಎಲ್ ಎ ಇದ್ದಾರಲ್ಲ, ಅವರಾದರೂ ಏನಾದರೂ ಇದು ಮಾಡ್ಬೋದು ಮಾಡ್ಬೋದಾಗುತ್ತೆ. ಅದು ಮಾಡಿಲ್ಲ.
ಊರು ಬರ್ತದೆ,
ಈ ರಸ್ತೆಗೆ ಇದು ಕೊಮ್ಮೆಪಲ್ಲೆ, ಕೋಡೆಗಂಡ್ಲು, ಕೋನೆಪಲ್ಲೆ, ಬುಡ್ಗುಂಟೆ ರೋಡ್ವರೆಗೂ ಬರ್ತವೆ.
ಬೊಮ್ಮೆ ಬಡ್ಕೊಂತ ಇದೇ ಥರ ಇದೆ.
ಅದೇ ಎಲ್ಲ ಗ್ರಾಮಸ್ಥರು, ಈ ಕೊಮ್ಮೆಪಲ್ಲೆ, ಕೋಡೆಗಂಡ್ಲು, ಕೋನೆಪಲ್ಲೆ ಈ ಗ್ರಾಮಸ್ಥರೆಲ್ಲ ಸೇರಿ ಈ ಮೇನ್ ರಸ್ತೆ, ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿ ರೋಡು ಕಾಮಗಾರಿ ಆಗೋವರೆಗೂ ಧರಣಿ ಮಾಡ್ತೀವಿ,
ಧರಣಿ ಮಾಡ್ತೀವಿ,
ಬಿಡೋದಿಲ್ಲ ಅಂತ ಹೇಳ್ತೀರಿ.
ಬಿಡೋದಿಲ್ಲ.
ಬಿಡಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.